Hi friends, welcome back to Jyothiram Kannada vlogs and recipes. ಇವತ್ತು ಶಿವರಾತ್ರಿ ಬೆಳಿಗ್ಗೆ ಶನಿವಾರ ಇವತ್ತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ತೀವಿ, ಹಂಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನು ನನ್ನ ಮಗಳಿಬ್ಬರು ಹೋಗ್ತಾ ಇದ್ದೀವಿ. ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಅವಳು ಸ್ಕೂಲಿತ್ತು, ಅದಕ್ಕೆ ಇವಾಗ ಸ್ಕೂಲಿಂದ ಬಂದಮೇಲೆ ಇವಾಗ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಇವತ್ತು ಊಟ ಇದೆ, ಹೋಗಿ ದೇವ್ರನ್ನ ನೋಡಿಕೊಂಡು ಪ್ರಸಾದ ಇಸ್ಕೊಂಡು ಬರೋಣ ಬನ್ನಿ. ಸ್ನಾನ ಮಾಡಿಕೊಂಡು ಬೆಳಿಗ್ಗೆಯಿಂದ ರೆಡಿಯಾಗಿ ಇವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವಳಿಗೆ ಇವತ್ತು ಸ್ಕೂಲಿತ್ತು, ಹಾಫ್ ಡೇ, ಸಾಟರ್ಡೆ ಇವತ್ತು. ಹಾಲ್ ಟಿಕೆಟು ಮಂಡೆಯಿಂದ ಎಕ್ಸಾಮು, ಅದಕ್ಕೆ ಹಾಲ್ ಟಿಕೆಟ್ ಕೊಡ್ತಾರೆ ಅಂತ ಕರೆದಿದ್ರು. ಅವಳು ಇವಾಗ ಬಂದಳು. ಇವಾಗ ಹನ್ನೆರಡು ಮುಕ್ಕಾಲಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಾನು ನನ್ನ ಮಗಳು ಹೋಗ್ತಾಯಿದ್ದೀವಿ, ನಾವಿಬ್ಬರು ಹೋಗ್ತಾಯಿದ್ದೀವಿ. ಇವಾಗ ರೆಡಿ ಆಗಿದ್ದೀನಿ, ಅವಳು ರೆಡಿ ಆಗ್ತಾಯಿದ್ದಾಳೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ನಮ್ಮ ಮನೆ ಹತ್ರನೇ ಇದೆ ದೇವಸ್ಥಾನ, ಇಲ್ಲಿಂದ ಐದು ನಿಮಿಷ ಅಷ್ಟೇ ಆಗೋದು, ನಡ್ಕೊಂಡೇ ಹೋಗ್ಬೋದು. ನಿಮಗೂ ತೋರಿಸ್ತೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಬಿಡೋಣ, ಅಲ್ಲಿ ಬಿಡೋಣ. ಎಲ್ಲಿದೆಯೇ?
Hello, hello.
ಬಾ, ಐತೆ. ಹ್ಞೂ
ಎಷ್ಟು ಲೇಟ್ ಆಗ್ತೈತೆ.
ಬಾ,
ಇವಾಗ ಮಾತ್ರ ಲೇಟ್ ಆಗಲ್ಲ.
ಏನಾಗಲ್ಲ.
ಸ್ವಲ್ಪನೇ ಕೀವಿತ್ತು ಇವತ್ತು. ಇವಾಗ ಬಂದ್ವಿ ನೋಡಿ ದೇವಸ್ಥಾನ ಮುಂದೆಗಡೆ ಬಂದ್ವಿ ದೇವ್ರ ಹತ್ರ. ಮೇಲ್ಗಡೆ ಇದೆ ನಮ್ಮ ಮನೆ ಹತ್ರ, ಮೇಲೆ ಬಂಡೆ ಮೇಲೆ ಇದೆ ಇದು ದೇವಸ್ಥಾನ, ಆನಂದ ಲಿಂಗೇಶ್ವರ ಅಂತ. ಅಲ್ಲಿ ಬಂದಿದ್ದೀವಿ. ಇವತ್ತು ಅನ್ನಪ್ರಸಾದ ಇದೆ. ಯಾವಾಗಲೂ ಶಿವರಾತ್ರಿ ಹಬ್ಬ ಆಗಿ ಬೆಳಿಗ್ಗೆ ಇಲ್ಲಿ ಊಟ ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೂವು ಅಲಂಕಾರ ಮಾಡಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನಿಮಗೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ದೇವ್ರನ್ನ ನೋಡಿಕೊಂಡು ಈಚೆ ಬಂದ್ವಿ. ಈಚೆ ಬಂದ್ವಿ. ಇವತ್ತೇನು ಜಾಸ್ತಿ ಜನ ಇಲ್ಲ, ಸ್ವಲ್ಪ ಎರಡು ಗಂಟೆ ಮೇಲಾದರೆ ಸ್ವಲ್ಪ ಜನ ಆಗ್ತಾರೆ. ಇವಾಗ ಇನ್ನೂ ಹನ್ನೆರಡೂವರೆ, ಸ್ವಲ್ಪ ಜನ ಇದ್ದಾರೆ. ಇವಾಗ ಈಚೆ ಬರ್ತಾಯಿದ್ದೀವಿ. ಇಲ್ಲಿ ಬಸವಣ್ಣ ಇದೆ ಎದುರುಗಡೆ. ಇದಕ್ಕೆ ಇವಾಗ ಮೂರು ಸುತ್ತ ಹಾಕ್ಬಿಟ್ಟು ಆಮೇಲೆ ಪ್ರಸಾದಕ್ಕೆ ಕ್ಯೂ ನಿಂತ್ಕೋಬೇಕು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರು ಇಲ್ಲಿ ಬಂದಿಲ್ಲ, ಯಾರು ನೋಡಿಲ್ಲ, ಅವ್ರು ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಒಂದಿನ ಪಿಕ್ನಿಕ್ ಥರನೂ ಬರ್ಬೋದು ಇಲ್ಲಿಗೆ. ಮಂಡೇ ಮಂಡೇ ಇಲ್ಲಿ ಊಟ ಕೂಡ ಹಾಕ್ತಾರೆ.
ಅಂತಿದ್ದೆ ತಾನೇ? ಹಾ,
ಇವಾಗ ದೇವ್ರು ನೋಡ್ಕೊಂಡು ಬಂದಾಯಿತು. ಇವಾಗ ನೋಡಿ ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ.
ಇವಾಗ ಅಲ್ಲಿ ಕ್ಯೂ.
ಮೊದಲೆಲ್ಲ ಇಲ್ಲೇ ಟೇಬಲ್ ಹಾಕಿ ಊಟ ಹಾಕ್ತಾಯಿದ್ರು.
ಇವಾಗ ತಟ್ಟೆನಲ್ಲಿ ಕೊಟ್ಟು ಕಳಿಸ್ಬಿಡ್ತಾರೆ.
ಏನ್ ನಿನ್ ಪ್ರಾಬ್ಲಮ್ಮು?
ಅಲ್ಲೇ ತಿನ್ನೋರು ತಿನ್ಬೋದು, ಮನೆಗೆ ತೊಗೊಂಡೋಗೋರು ತೊಗೊಂಡೋಗ್ಬೋದು, ಆ ರೀತಿ ಮಾಡಿದ್ದಾರೆ.
ಬಾ, ಪರವಾಗಿಲ್ಲ, ಹಿಂಗ್ ಹೋಗಿ ಕುತ್ಕೊಂಡೋದೆ ತಾನೆ, ಬಾ.
ಇವಾಗ ನೋಡಿ ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ನೋಡಿ ಇವಾಗ ಪ್ರಸಾದ ಈಸ್ಕೊಂಡಿದ್ದೀನಿ. ಕೇಸರಿ ಬಾತು, ಪಲಾವು, ಅನ್ನ, ಸಾಂಬಾರು, ಮೊಸರನ್ನ ಕೊಟ್ಟಿದ್ದಾರೆ. ಇವಾಗ ಇದು ತಗೊಂಡು ಮನೆಗೆ ಹೋಗ್ತೀವಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ಮನೆಗೆ. ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಇಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಯಾಕೆ ಹಿಂಗೆ ಇಷ್ಟು ಬೇಗ ಬೇಗ ಹೋಗ್ತಾ ಇದೆಯಾ? ಇರು, ಈರುಳ್ಳಿ ಎಷ್ಟು ಕೇಳೋಣ.
ಹಾಗೆ ದೇವಸ್ಥಾನದಿಂದ ಬರುವಾಗ ದೇವಸ್ಥಾನದ ಈಚೆ ಈರುಳ್ಳಿ ಗಾಡಿ ನಿಂತಿತ್ತು. ಮನೇಲಿ ಈರುಳ್ಳಿ ಸ್ವಲ್ಪ ಇತ್ತು, ಅದಕ್ಕೆ ನೂರು ರೂಪಾಯಿಗೆ ಐದು ಕೆ ಜಿ ಅಂದರು. ಐದು ಕೆ ಜಿ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ.
ಇವಾಗ ಮನೆಗೆ ಬಂದ್ವಿ. ಅಪ್ಪ ಸಾಕಾಯ್ತು ಫ್ರೆಂಡ್ಸ್. ಜನ ಸ್ವಲ್ಪನೇ ಇದ್ರು, ಆದ್ರೂ ಪ್ರಸಾದ ಕೊಡೋ ಹತ್ರ ಕೀವಿತ್ತು. ಇವಾಗ ಬಂದ್ವಿ. ಅಲ್ಲೇ ತಿನ್ಬಿಟ್ಟು ಮತ್ತೆ ಬೇಕಂದ್ರೆ ಹಾಕಿಸ್ಕೋಬೋದು. ನಾನು ಮನೆಗೆ ತಗೊಂಡು ಬಂದ್ಬಿಟ್ಟೆ ಸಾಕಂತ. ಪ್ರಸಾದ ತೋರಿಸ್ತೀನಿ ರೀ. ಅನ್ನ, ಸಾಂಬಾರು, ಮೊಸರನ್ನ, ಪಲಾವು, ಕೇಸರಿ ಬಾತ್ ಕೊಟ್ಟಿದ್ದಾರೆ. ಇನ್ನು ಬೇಕಂದರೆ ಅಲ್ಲೇ ತಿಂದು ಹಾಕಿಸ್ಕೋಬೋದು. ಬೇಕಂದರೆ ಅಲ್ಲೇ ತಿಂದು ಹಾಕಿಸ್ಕೊಬೋದು. ಅಯ್ಯೋ ಸಿಕ್ಕಾಪಟ್ಟೆ ಬಿಸಿಲು, ಅಲ್ಲಿ ಆಚೆ ಇರೋಕ್ಕೆ ಆಗ್ತಾ ಇಲ್ಲ. ಬೇಗ ಬಂದ್ಬಿಟ್ಟೆ. ನಮ್ಮನೆ ಹತ್ರ ಇರೋ ದೇವಸ್ಥಾನ ಇದು, ಆನಂದ ಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ನಮ್ಮನೆ ಬಾಗ್ಲಲ್ಲಿ ನಿಂತ್ಕೊಂಡ್ರೇನೆ ದೇವಸ್ಥಾನ ಕಾಣಿಸುತ್ತೆ. ಇಷ್ಟು ಹತ್ರ ಇದೆ, ಐದು ನಿಮಿಷ ಅಷ್ಟೇ ಇಲ್ಲಿಂದ ಅಲ್ಲಿಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ತುಂಬ ಸುಸ್ತಾಯಿತು, ಇವಾಗ ರೆಸ್ಟ್ ಮಾಡಬೇಕು. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದು ಚಿಕ್ಕ ವ್ಲಾಗ್ ಮಾಡಿದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬಾಯ್.